Hello everyone, welcome back to my YouTube channel. ನಿನ್ನೆ ರಾತ್ರಿ ಎಲ್ಲ ನವಧಾನ್ಯಗಳನ್ನು ಜೋಡಿಸಿಟ್ಕೊಂಡಿದ್ವಿ. ಇದನ್ನು ಮಾರನೇ ದಿನ ಬೆಳಗ್ಗೆ ಎಲ್ಲ ಮಿಶ್ರಣ ಮಾಡಿ ಒಂದು ಡಬ್ಬದಲ್ಲಿ ಸೇರಿಸಿಡ್ತೀವಿ. ಯಾಕಂದರೆ ಪ್ರತಿದಿನ ಗೋಪೂಜೆ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಎರಡು ಪ್ಲೇಟಲ್ಲಿ ಸ್ವಲ್ಪ ಮಣ್ಣು ಹಾಕಿ ಇದೇ ನವಧಾನ್ಯಗಳನ್ನು ಒಂದೊಂದಾಗಿ ಮಣ್ಣಿನ ಮೇಲೆ ಉದುರಿಸ್ತೇವೆ. ಈ ಧಾನ್ಯಗಳನ್ನು ದೇವ್ರ ಮುಂದೆ ಇಟ್ಟು ಪ್ರತಿದಿನ ಪೂಜೆ ಮಾಡ್ತೇವೆ. 9ನೇ ದಿನಕ್ಕೆ ಇದು ಚೆನ್ನಾಗಿ ಸೊಂಪಾಗಿ ಬೆಳೆದಿರುತ್ತೆ. ಇದು ನಮ್ಮ ಪ್ರಕಾರ ಬನ್ನಿಯಾಗಿರುತ್ತೆ. ಈ ಮಿಶ್ರಣಕ್ಕೆ ನಾನು ನೀರು ಮತ್ತು ಬೆಲ್ಲ ಸೇರಿಸಿ ಇಟ್ಟಿದ್ದೆ. ಹಸುವಿಗೆ ಅರಿಶಿಣ ಕುಂಕುಮ ಹಚ್ಚಿ ಇದನ್ನು ಪ್ರತಿದಿನ ಕೊಡ್ತೇವೆ. ಬನ್ನಿ ಕೊಟ್ಟಿಗೆಗೆ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ. ಅಲ್ಲಿ ಇಬ್ಬರಿಗೆ ಕಟ್ಟು ಹಾಕಿದ್ದಾರೆ, ಇಬ್ಬರಿಗೂ ಸರಿಯಾಗಿ ಶೇರ್ ಮಾಡಿ ಕೊಟ್ಟು ಪೂಜೆ ಮಾಡಿ ಬರೋಣ. ಇದು ಕೇಸುವಿನ ದಂಡೆ. ಇದನ್ನು ನಾವು ನವರಾತ್ರಿ ಹಬ್ಬದ ಟೈಮಲ್ಲಿ ಹೂ ಪೋಣಿಸೋದಕ್ಕೆ ಉಪಯೋಗಿಸ್ತೇವೆ. ಅದು ಗೊರಟೆ ಹೂವು ಮಾತ್ರ. ಈ ಎರಡು ಹೂವು ಮತ್ತು ಕೇಸುವಿನ ದಂಡೆ ಈ ಹಬ್ಬದ ಟೈಮಲ್ಲಿ ತುಂಬ ಶ್ರೇಷ್ಠ. ಹೀಗೆ ಇದನ್ನು 9 ಗಂಟಿನ 10 ಮಾಲೆಯನ್ನು ಪ್ರತಿದಿನ ಮಾಡ್ತೇವೆ. ಇದು ಕೊನೆಯ ದಿನ. ಹೀಗೆ ಪ್ರತಿದಿನ ಗಳಿಗೆಗೆ ಪೂಜೆ ಮಾಡಿದ್ವಿ. ಎಲ್ಲರನ್ನ ಕರೆಸಿ ಹಬ್ಬದೂಟ ಮಾಡಿದ್ವಿ. ಹಾಗೆ ಇದನ್ನು ನೋಡಿ ನವಧಾನ್ಯಗಳನ್ನು ಸೇರಿಸಿದ್ದು ಕೊನೆಯ ದಿನ ಎಷ್ಟು ಸೊಂಪಾಗಿ ಚೆನ್ನಾಗಿ ಬೆಳೆದಿದೆ. ಇದನ್ನು ನಾವು ಕೊನೆಯ ದಿನ ಬನ್ನಿ ರೂಪದಲ್ಲಿ ಸ್ವೀಕರಿಸ್ತೇವೆ. ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್ ಆ್ಯಂಡ್ ಟೇಕ್ ಕೇರ್.